ನೋಡಿ, ಮಾನ ಮರ್ಯಾದೆ ಇಲ್ಲ, ಏನು ರೆಸ್ಪಾನ್ಸೇ ಕೊಡ್ತಲ್ಲ. ಒಳಗ್ ಕೂತಿದ್ದಾರೆ ಎಷ್ಟು ಜನ. ನಾವು ಬಂದಾಗ ಬರೀ 10 ಜನ ಇದ್ವಿ ಇಲ್ಲಿ, ಈಗ ಫುಲ್ ತುಂಬೋಗಿದ್ದಾರೆ. ಆಮೇಲೆ ಕಾಲ್ ತುಳಿತ ಅಂತ ಜನಗಳ ಮೇಲೆ ಎತ್ತಾಕ್ತಾರೆ. ಇಲ್ಲಿ ಮಾಡೋದಕ್ಕೆ ತಾನೇ ಜನ ಕಾಲ್ ತುಳಿತ ಮಾಡೋದು. ಇಲ್ಲ, ದುಡ್ಡುಗಳು ವಾಪಸ್ ಕೊಡ್ರಿ ಕೊಟ್ಟಿರೋದು. ಏನ ಹರ್ಕೊಂಡ್ ಬಂದ್ಬಿಡ್ತೀರಲ್ಲ, ದುಡ್ಡುಗಳು ಕೊಡ್ರಿ ವಾಪಸ್ ಕೊಟ್ಟಿರೋ ದುಡ್ಡು. ಓ ಅಂತ ಕಿರಿಸ್ತವ್ರೆ, ದುಡ್ಡು ಕೊಟ್ಟಿರೋದಕ್ ಮಾತಾಡ್ತಾರೆ ಎಲ್ಲಾರುನು. ಕೊಟ್ಟಿರೋ ಕಾಸೆಲ್ಲ ವಾಪಸ್ ಕೊಡ್ರಿ, ಹೋಯ್ತಾರೆ. ಯಾರು ಮಾತಾಡ್ತಾರೆ? ಸುಮ್ನಿರಿ ಸುಮ್ನಿರಿ. ಏ, ಕಾಸುಗಳು ವಾಪಸ್ ಕೊಡ್ರಪ್ಪ ನೀವು. ನಾಚಿಕೆ ಆಗ್ಬೇಕು ಇವ್ರುಗಳಿಗೆ. ಇಷ್ಟು ಜನ ಇದಾರೆ, ದುಡ್ಡು ದುಡ್ಡು ತಗೊಳಕ್ ಅಷ್ಟೇ ಇವರೆಲ್ಲ. ನೋಡಿ, 1000 ರೂಪಾಯಿ ಟಿಕೆಟ್ ತಗೊಳ್ಳೋ ಅವಸ್ಥೆ ಹೆಂಗೆ. ದರ್ಶನ ಎಲ್ಲ ಆಗಿದೆ, ಲಡ್ಡು ಪ್ರಸಾದ ಫ್ರೀ ಅಂತ ಹೇಳಿ ಟಿಕೆಟ್ ಕೊಟ್ಟಿದ್ದಾರೆ. ಲಡ್ಡು ಖಾಲಿ ಅಂತೆ. 1000 ರೂಪಾಯಿ ಮಾತ್ರ ಈಸ್ಕೊಂಡ್ ತಿಂತಾರೆ ಎಲ್ಲಾರುನು. ಮಾತಾಡಕ್ ಯಾರು ಇಲ್ಲ ಇಲ್ಲಿ. ದರ್ಶನ ಆಗಿದೆ, ಲಡ್ಡು ಪ್ರಸಾದಕ್ಕೆ ಕ್ಯೂ ನಿಂತಿರೋದು. ಲಡ್ಡು ಖಾಲಿ ಆಗಿದೆಯಂತೆ. ಸೊ ಎಲ್ಲಾರು ಕಾಯ್ತಾ ಅಂತ ಹೇಳಿ ಬಿಟ್ಟಿದ್ದಾರೆ ನೋಡಿ.